ಮಂದ ಪಮಗರಿ ಸರಿ ಸಾ ಪಮಗರಿ ಸರಿ ಸಾ ಮಂದ ಮಂದ ಚಂದ ಮದ ಸ ನಿ ಸ ನಿ ಸ ನಿ ನಿ ಸ ನಿ ದ ಪ ಮ ಪ ಮ ದ ಪ ಮ ಗ ಮ ದ ಪ ಮ ಗ ಮ ದ ಪ ಮ ಮಂದ ಮಂದ ಚಂದ ಸ ಸ ಸ ಸ ಸ ಸ ನಿ ರೆ ಸ ನಿ ರೆ ಸ ಮಂದ ಮಂದ ಚಂದ ಪ ಮ ದ ಪ ಮ ದ ಪ ಮ ಗ ಮ ದ ನಿ ಸ ನಿ ದ ಪ ಮ ದ ಪ ಮ ದ ಪ ಮ ದ ಪ ಮಂದ ಮಂದ ಚಂದ ಉಗಿಯೋ ಮಂದ ಮಂದ ಚಂದ ಉಗಿಯೋ ಮಂದ ಮಂದ ಚಂದ ಉಗಿಯೋ ಸಾಗರ ಮೇ ಸೂರಜ ಡೂಬಿ ಜಾತ ಮಂದ ಮಂದ ಚಂದ ಉಗಿಯೋ ಸಾಗರ ಮೇ ಮಂದ ಚಂದ ಉಗಿಯೋ ಮಂದ ಮಂದ ಚಂದ ಉಗಿಯೋ ಮಂದ ಮಂದ ಚಂದ ಉಗಿಯೋ ಸಾಗರ ಮೇ ಸೂರಜ ಡೂಬಿ ಜಾತ ಮಂದ ಮಂದ ಚಂದ ಉಗಿಯೋ ಸಾಗರ ಮೇ.
ಫಸ್ಟಿಗೆ ನನಗೆ ನನ್ನ ರಿಸಲ್ಟ್ಸ್ ಮೇಲೆ ಕಂಪ್ಲೀಟ್ ಹೋಪ್ಸ್ ಇತ್ತು. ಯಾಕಂದರೆ ಟೀಚರ್ಸ್, ಮ್ಯಾನೇಜ್ಮೆಂಟ್, ಪೇರೆಂಟ್ಸ್ ಎಲ್ಲರೂ ಒಳ್ಳೆ ರೀತಿಯಿಂದ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮ್ಯಾನೇಜ್ಮೆಂಟ್ ನಮಗೆ IIT NEET ಫೌಂಡೇಶನ್ಸ್ನ ಫಸ್ಟಿಂದನೂ ಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಮತ್ತು ಟ್ವಿಸ್ಟೆಡ್ ಕ್ವೆಶನ್ಸನ್ನು ಈಸಿಯಾಗಿ ಸಾಲ್ವ್ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಿಲೆಬಸ್ನ ತುಂಬ ಬೇಗನೆ ಮುಗಿಸಿ ತುಂಬ ರಿವಿಷನ್ಸ್ನ ಮಾಡಿದ್ದಾರೆ ಮತ್ತು ತುಂಬ ಪ್ರಿಪ್ರೇಟ್ರಿ ಎಕ್ಸಾಮ್ಸ್ನ ಬರೆಸಿದ್ದಾರೆ. ಇದರಿಂದ ನಮಗೆ ಎಕ್ಸಾಮಿಗೆ ಪ್ರಿಪೇರ್ ಆಗುವಾಗ ಆ ಎಕ್ಸಾಮ್ ಫಿಯರನ್ನು ಒಳ್ಳೆ ರೀತಿಯಲ್ಲಿ ಕಡಿಮೆ ಮಾಡಿದೆ. ಅಷ್ಟೇ ಅಲ್ಲ, ಎಲ್ಲ ಟೀಚರ್ಸು ಅವರವರ ಸಬ್ಜೆಕ್ಟ್ಸನ್ನು ಬಿಟ್ಟು ಎಲ್ಲ ಸಬ್ಜೆಕ್ಟ್ಸಲ್ಲಿಯೂ ಕೂಡ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನನ್ನ ಈ ರಿಸಲ್ಟಿಗೆ ಕಾರಣರಾಗಿರುವುದರಿಂದ ನನ್ನ Little Star management, principal, teaching, non teaching staff ಮತ್ತು ನನ್ನ ಪೇರೆಂಟ್ಸಿಗೆ ನಾನು ಕೃತಜ್ಞತೆ ಹೇಳಲು ಇಷ್ಟಪಡ್ತೇನೆ.